Hello, welcome back to Nalina Ajay YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಬೆಳಗ್ಗಿಂದನೇ ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ನೋಡಿ, ಎಲ್ಲಿ ಸ್ಕಿಪ್ ಮಾಡಿದೆ. ಸೊ ನಾನು ತುಂಬ ದಿನ ಆಗಿತ್ತು, 2 ಮಂತನೇ ಆಗಿತ್ತು ನಮ್ಮ ಅಣ್ಣನ ಮದುವೆಲಿ ಮಾಡಿಸಿದ್ದೆ ಐಬ್ರೋನ. ಅದ್ರ ಮಿಡಲಲ್ಲಿ ಮಾಡಿಸಿದ್ದಿಲ್ಲ, ಹಾಗಾಗಿ ಮಾಡಿಸುವ ಅಂತ ಹೋಗಿದ್ದೆ. ಹಬ್ಬದಲ್ಲೂ ಮಾಡ್ಸೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಮಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಅಕ್ಕ ಫೋನ್ ಮಾಡಿದ್ಲು ನನ್ನ ಫ್ರೆಂಡು, ಇಲ್ಲ ಫ್ರೀ ಇದ್ದೀವಿ ಬಾ ಅಂತ ಹೇಳಿದರು. ಸೊ ಹಾಗಾಗಿ ಹೋದ್ವಿ.
ಕ್ಯಾಲಿಕೋ.
ಸೊ ಇದು ನಾನು ಇಲ್ಲಿ ಮಾಡಿಸ್ತಾ ಇರೋದು ಅಂತಂದರೆ ನಮ್ಮ ಕೊಟ್ಟೂರಲ್ಲಿನೇ, ಇಲ್ಲೇ ಜವಳಿ ಸರ್ಕಲ್ ಹತ್ರ ಮಾನಸ ಪಾರ್ಲರ್ ಅಂತ ಇದೆ. ಸೊ ಲಾಸ್ಟಿಗೆ ನೀವು ನೋಡ್ಬೋದು, ನಾನು ಅವ್ರದ್ದು ನಂಬರ್ ಕೂಡ ಹಾಕಿರ್ತೀನಿ ಅವ್ರದ್ದು ಪಾರ್ಲರಿನ ಇದ್ರನ್ನ. ಬೇಕಂದರೆ ನೀವೂ ಹೋಗ್ಬೋದು. ಅವಕ್ಕ ಎಲ್ಲ ಥರದ ಮೇಕಪ್ ಮಾಡ್ತಾರೆ, ಹಾಗೆ ಐಬ್ರೋ ಎಲ್ಲ ಥರದ ಕಟ್ಟಿಂಗ್ಸು ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗೆ ಮಾಡಿಕೊಡ್ತಾರೆ. ನಿಮಗೂ ಬೇಕಂದರೆ ಅರ್ಜೆಂಟ್ ಇದ್ರೂ ಸ್ವಲ್ಪ ಫ್ರೀ ಮಾಡ್ಕೊಂಡು ಮಾಡಿಕೊಡ್ತಾರೆ. ನೀವು ಬೇಕಂದರೆ ಹೋಗಿ, ನಾವಂತೂ ಇಲ್ಲೇ ಮಾಡಿಸೋದು. ತುಂಬ ಚೆನ್ನಾಗಿ ಶೇಪ್ ಕೊಡ್ತಾರೆ ಐಬ್ರೋಸು. ಫಸ್ಟ್ ಟೈಮ್ ಮಾಡಿಸೋರ್ಗೆ ಐಬ್ರೋ ಶೇಪ್ ಚೆನ್ನಾಗಿ ಕೊಡ್ತಾರೆ. ಸೊ ನೀವು ಬೇಕಂದರೆ ಹೋಗಿ. ಅವ್ರ ನಂಬರ್ ಬೇಕಾದರೆ ಲಾಸ್ಟಿಗಿನ್ನ ಬೋರ್ಡಲ್ಲಿ ಬರುತ್ತೆ, ಅವ್ರ ಬೋರ್ಡಲ್ಲಿ ಇದೆ ನೋಡಿ ಬೇಕಂದರೆ. ಸೊ ನೋಡಿರಿ, ನಾನು ಫೈನಲ್ ಈ ಥರ ಆಗಿತ್ತು.
ಚಂದ ಮಾಡೀನಿ.
ಅಕ್ಕ ಬಿಫೋರು ಆಫ್ಟರು ವೀಡಿಯೋ ಮಾಡು ಅಂತ ಹೇಳಿದರು.
ಮತ್ತೆ ದೂರ.
ಸೊ ನಾನು ಫಸ್ಟಿಗೆ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಫೋಟೋ ಇದೆ, ಬೇಕಾದ್ರೆ ಫೋಟೋ ಹಾಕ್ತೀನಿ. ಫಸ್ಟಿಗೆ ನಂದು ಹೆಂಗಿತ್ತು ಐಬ್ರೋ ಅಂತಂದು.
ಲಾಕ್.
ಈ ರೀತಿ ಇದ್ದಿದ್ದು ಐಬ್ರೋನ ಈ ಥರ ಕಾಣ್ತಿದ್ದೀನಿ. ಸೊ ಚೆನ್ನಾಗಾಗಿದೆ. ಇದೆ ನೋಡಿರಿ ಅವರು ನಂಬರು. ಸೊ ನಾ ಐಬ್ರೋ ಎಲ್ಲ ಕಮ್ಮ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಸೊ ಮನೆಗೆ ಹೋಗಿಂದೆ ಒಂದು ಪಾರ್ಸಲ್ ಬಂದಿತ್ತು. ಸೊ ಅದನ್ನು ಅನ್ಬಾಕ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇದು ಏನಂತಂದರೆ ಫೋನ್ ಇಡೋ ಸ್ಟ್ಯಾಂಡು, ಒಂದು ಸೆಲ್ಫಿ ಸ್ಟಿಕ್ ಥರ. ನನ್ನ ಹತ್ರ ಇದು ಇದ್ದಿಲ್ಲ, ನಂಗೆ ತುಂಬ ಯೂಸ್ ಆಗ್ತತಿ. ವೀಡಿಯೋ ಮಾಡೋಕ್ಕೆ ಯಾರೂ ಇರಲ್ಲ, ಮಾಡ್ಕೊಡೋಕ್ಕೆ ಯಾರೂ ಇರಲ್ಲಲ್ಲ. ಸೊ ಹಾಗಾಗಿ ನಂಗೆ ಈ ಸ್ಟ್ಯಾಂಡ್ ತುಂಬ ಉಪಯೋಗನೇ, ಬೇಕೇ ಬೇಕು ಅಂತಲೇ ನಾನು ಇದನ್ನು ಆರ್ಡ್ರ್ ಮಾಡಿದ್ದೆ. ಸೊ ಅದು ಇವತ್ತು ಬಂದಿತ್ತು. ಸೊ ಅದನ್ನು ಅನ್ಬಾಕ್ಸಿಂಗ್ ಮಾಡುವ, ಯಾವ ಥರ ಇದೆ ಅಂತ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಅದು ಅಲ್ಲಿ ವೀಡಿಯೋ ಅಷ್ಟು ಕ್ಲಿಯರ್ ಇದ್ದಿಲ್ಲ ಅಂತ ನಾನು ಬೇರೆ ಕಡೆ ಬಂದೆ. ಸೊ ಮಾಡಿದೆ, ಇದು ಚೆನ್ನಾಗಿದೆ, ಪರವಾಗಿಲ್ಲ. ಸೊ ನಾನು ಕೊಟ್ಟಿದ್ದ ಪ್ರೈಸಿಗೆ ತಕ್ಕಂಗೆ ಇತ್ತು, ಚೆನ್ನಾಗಿತ್ತು, ಚೆನ್ನಾಗಿದೆ. ಯೂಸ್ ಮಾಡ್ತಾ ಮಾಡ್ತಾ ಯಾವ ರೀತಿ ಬರುತ್ತೆ ಅಂತ ನೋಡೋಕು, ಬಟ್ ಕ್ವಾಲಿಟಿ ಏನು ಪರವಾಗಿಲ್ಲ, ಚೆನ್ನಾಗಿದೆ. ನಾನು ಇದನ್ನು 200 ಕೊಟ್ಟಿದ್ದೆ. ಸೊ ಇದಕ್ಕೂ ಕಡಿಮೆ ಇದೆ, ನನಗೆ ಸಿಕ್ಕಿದ್ದು 200ಗೆ.
ಚೆನ್ನಾಗಿ ಇದು 4 in 1 step ಇದೆ. ಮ್ಯಾಗ ಸೆಲ್ಫಿ ಸ್ಟ್ಯಾಂಡು ಲೆಂತು 4 ಸ್ಟೆಪ್ ಬರುತ್ತೆ ಅದು. ಅಲ್ಲಿ ಲೈಟ್ ಗೀಟ್ ಬರ್ತದಂತೆ ಕೆಲವೊಂದು. ನಾನು ಈ ಸ್ಟ್ಯಾಂಡಲ್ಲಿ ಏನು ಬಂದಿದ್ದಿಲ್ಲ. ಸೊ ಅಲ್ಲಿ ನಮ್ಗೆ ಯಾವ ಥರ ಬೇಕು ಆ ಥರ ಫೋಲ್ಡಿಂಗ್ ಸೈಜ್ ಮಾಡ್ಕೋಬೋದು. 4 ಸ್ಟೆಪ್ನ ಕೆಳಗಿಳಿಸಿ ಫಸ್ಟ್ ಲಾಸ್ಟ್ ಫಸ್ಟಿಂದ ಸ್ವಲ್ಪ ಹಿಂಗೆ ಫಸ್ಟ್ ವೀಡಿಯೋ ಮಾಡೋಕ್ಕಾದ್ರೆ ಸಾಕು, ಅಷ್ಟೇ. ಆ ಸ್ಟೆಪ್ಪಲ್ಲಿ ಇಟ್ಕೊಂಡು ವೀಡಿಯೋನ ಮಾಡ್ಕೋಬೋದು. ಸೊ ನನಗೆ ಇದು ಬೇಕೇ ಬೇಕಿತ್ತು, ಹಾಗಾಗಿ ಬುಕ್ ಮಾಡಿದ್ದೆ. ನಾನು ಇದನ್ನು ಮಾಡಿ ತುಂಬ ದಿನನೇ ಆಯಿತು. ಸೊ ಯಾಕೋ ಬರೋಕ್ಕೆ ಸ್ವಲ್ಪ ಡಿಲೇ ಆಗಿತ್ತು, ಹಾಗಾಗಿ ಇವತ್ತು ಬಂತು. ನಾನು ಮಾಡಿ
ಇವತ್ತು ನಾಳೆ
ಚೆನ್ನಾಗಿದೆ, ಒಟ್ಟಲ್ಲಿ ಚೆನ್ನಾಗಿದೆ. ಯೂಸ್ ಮಾಡ್ತಾ ಮಾಡ್ತಾ ನೋಡಬೇಕು. ಸೊ ಇದು ಈವ್ನಿಂಗ್ ಬಂದುಬಿಟ್ಟು, ಈವ್ನಿಂಗು ನಮ್ಮನೆ ಪಕ್ಕದವರು ಹೂವು ಕೊಟ್ಟಿದ್ದರು. ಸೊ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಸ್ವಲ್ಪ ಹೂವು ಭಾಳ ಹಾಕ್ಸ್ಕೊಂಡಿದ್ರು.
ನಾನೆಲ್ಲ ಬಂದತಿ.
ನಮಗೊಂದು ಸ್ವಲ್ಪ ಕೊಡಿರಿ ಅಂತ ಹೇಳಿದ್ವಿ, ಅವ್ರು ಕೊಟ್ಟಿದ್ದರು. ಸ್ವಲ್ಪ ಕಟ್ತಾಯಿದ್ದೀನಿ ಅವನ್ನ.
ಅಲ್ಲವಳೆ
ನಾಳೆ ಪೂಜೆಗೆ ಬೇಕಲ್ಲ. ಈ ಟೈಮಲ್ಲಿ, ಶ್ರಾವಣ ಟೈಮಲ್ಲಿ ಹೂವೆಲ್ಲ ತುಂಬ ಕಾಸ್ಟ್ಲಿನೇ ಇರ್ತೈತಿ. ತಂದಿದ್ದರು ನಮ್ಮ ಮಾಮರು, ಅವರು ಸ್ವಲ್ಪ ಕೇಳಿದ್ವಂತ ಕೊಟ್ಟರು. ನಾಳೆ ಪೂಜೆ ಇದೆಲ್ಲ ಕೊಡಿರಿ ಅಂತ ಹೇಳಿದ್ವಿ, ಕೊಟ್ಟಿದ್ದರು. ಅವನ್ನ ನಾನು ಕಟ್ತಾಯಿದ್ದೀನಿ. ಇಷ್ಟೇ ಆಗಿದ್ದವು, ಸಾಕು. ಪಾಪ ಕೊಡೋರು ಎಷ್ಟು ಕೊಡ್ತಾರೆ ಹೇಳಿ. ಹಾಗೆ ನಮ್ಮ ಮಾಮ ಎಲ್ಲೋ ಬೆಣ್ಣೆ ತಂದಿದ್ದರು. ಇದನ್ನು ನಾಳೆ ಕಾಸಿದ್ರಾತು, ಇವತ್ತು ಬೇಡ ಅಂತ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ನಾನೇನು ಕಾಸಲ್ಲ, ನಮ್ಮ ಅತ್ತೆನೇ ಕಾಸೋದು. ನಂಗೆ ಬೆಣ್ಣೆ ಕಾಸೋಕ್ಕೆಲ್ಲ ಬರಲ್ಲ, ನಾನು ಊಟನೂ ಮಾಡಲ್ಲ. ಸೊ ನಾಳೆ ವರಮಹಾಲಕ್ಷ್ಮಿಗೆ ಸ್ವಲ್ಪ ಫ್ರೂಟ್ಸ್ ತಂದಿದ್ದರು. ನಾವೇನು ಗ್ರ್ಯಾಂಡಾಗಿ ಏನು ಮಾಡಲ್ಲ ಪೂಜೆನ, ಹಾಗೆ ಸಿಂಪಲಾಗಿ ದೇವ್ರ ಮುಂದೆನೇ ಮಾಡ್ತೀವಿ. ಸೊ ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಈ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಮ್ಮ ಕೊಟ್ರೇಶಪ್ಪಗೆ ಒಂದು ಸಲ ಕೈ ಮುಗಿದು ಇವತ್ತಿನ ರಾತ್ರಿನ ಕಂಪ್ಲೀಟ್ ಮಾಡುವ ಅಂತ ಹೇಳ್ತಿದ್ದೀನಿ. ಸೊ ಎಲ್ರಿಗೂ ಗುಡ್ ನೈಟ್, ಬಾಯ್, ಶುಭರಾತ್ರಿ.